ಆಯ್ತು, ನಾನು ನಿನಗೆ ನೀಡಿರೋದು ಭರವಸೆಯ ಬಹುಮಾನ. ಆದರೆ ಒಂದು ವಿಷಯ, ಈ ಆದಿಗಿರಿ ಆಚಾರ್ಯನನ್ನ ನಂಬಿ ಕೆಟ್ಟವರಿಲ್ಲ. ಹಾಗೊಂದು ವೇಳೆ ಮೋಸ ಮಾಡಿದ್ರೆ ಅವರಿಗೆ ಉಳಿಗಾಲವೂ ಇಲ್ಲ. ನಂಬಿದವರಿಗೆ ನಾನು ಕಾಮಧೇನು, ನಂಬಿಕೆಗೆ ದ್ರೋಹ ಮಾಡಿದವರಿಗೆ ಹೆಜ್ಜೇನು. ಆದ್ರೂ ನೀನಂತವನಲ್ಲ ನೋಡು. ಅದೊಂದು ದಿನ ಕೆಲಸ ಮಿಸ್ ಆಗಿರ್ಬೋದು, ಆದ್ರೆ ಈ ಕೆಲಸನ ಮುಗಿಸಿ ನೀನಿಲ್ಲಿಂದ ರೈಟ್ ಹೇಳು. ನಾನು ಬರ್ತೀನಿ.
ಆಚಾರ್ಯ, ಆ ದಿನ ನೀ ಹೇಳಿದ ಕೆಲಸ ಮಾಡಲಿಕ್ಕೆ ಬರೆಯಬಹುದು. ನನ್ನನ್ನ ಅಣ್ಣ ಅಣ್ಣ ಅಂತ ಎತ್ತಿದ ನನ್ನ ಜೊತೆಯಿಂದ ನಮ್ಮ ಚಂದ್ರುವಿನ ತಂಗಿ. ಛೆ, ಛೆ. ಆ ಘಟನೆಯಿಂದ ನನ್ನ ಪ್ರತಿ ನಿಮಿಷವು ರಾಕೇಶ್, ರಾಕೇಶ್, ನೀನೊಬ್ಬ ಅಪರಾಧಿ, ನೀನೊಬ್ಬ ಅಪರಾಧಿ ಎಂದು ನನ್ನ ಮನಸ್ಸು ಪ್ರತಿದಿನ ಪ್ರತಿ ದಿವಸ ಪ್ರತಿಧ್ವನಿಸ್ತಾ ಇದೆ. ಮಾಡಿದ ಕೃತ್ಯ ಅಪರಾಧದ ಪ್ರಪಾತದಲ್ಲಿ ನನ್ನ ತಳ್ಳಿ ಬಿಸಿ ಕೊಳ್ಳಿಯಿಂದ ಚುಚ್ಚಿದ ಅನುಭವ ಆಗ್ತಾ ಇದೆ, ಅನುಭವ. ಕೇವಲ ಕೇವಲ ಹಣ ಒಂದೇ ಬದುಕಿನ ಬುನಾದಿ ಎಂದು ಬುದ್ಧಿ ಇಲ್ಲದೆ ನದ್ದಿ ತಿನ್ನುವ ಕೆಲಸಕ್ಕೆ ಕೈ ಹಾಕಿದ ನನಗೆ ಕೊನೆಗೆ ದಕ್ಕಿದವರು ಏನು? ಏನು? ಒಂದು ಅಮಾಯಕ ಹೆಣ್ಣಿನ ಶಾಪ, ಶಾಪ. ಈಗ ಏಳು ಹೊಟ್ಟೆಗಾಗಿ ದುಡಿದು ತಿನ್ನದೆ ವೈಯಕ್ತಿಕ ವಿಚಾರಗಳನ್ನು ಕೆಟ್ಟ ಆಚಾರಕ್ಕೆ ಪರಿವರ್ತಿಸಿ ಮೂಕ ದನಗಳಿಗೆ ದಾನವನಾದೆ, ದಾನವನಾದೆ. ಇಲ್ಲ, ಈಗ ಕೊಲೆ ಮಾಡಿ ಮತ್ತೊಂದು ಕಲೆನ ಮೈಪೂರ್ತ ಮೆತ್ತಿಕೊಂಡು ಮತ್ತೆ ಯಾವ ಸಾಧನೆ ಮಾಡಲಿ? ಯಾವ ಸಾಧನೆ? ಇಲ್ಲ, ಸಾಕು. ನಾನು ಬದಲಾಗ್ತೀನಿ, ನಾನು ಬದಲಾಗ್ತೀನಿ. ಇತಿಹಾಸದಲ್ಲಿ ಮಹಾಕ್ರೂರಿಯಾದ ಅಶೋಕ ಚಕ್ರವರ್ತಿ ಬದಲಾದಂತೆ ಪುರಾಣದಲ್ಲಿ ಆ ರತ್ನಾಕರ್ ಎಂಬ ಕಿರಾತಕ ವಾಲ್ಮೀಕಿಯಾಗಿ ಬದಲಾದಂತೆ ಕೆಲ ದುಷ್ಟರು ತಮ್ಮ ಅಕ್ರಮದ ಸಂಪತ್ತನ್ನ ದೇವರಿಗೂ ಧರ್ಮಕ್ಕೂ ಬಡವರಿಗೂ ದಾನ ಕೊಟ್ಟಂತೆ ನಾನು ಕೂಡ ನನ್ನಲ್ಲಿರುವ ಎಲ್ಲ ಹಣವನ್ನ ಯಾವುದಾದರೂ ಗೋಶಾಲೆಗೆ ದಾನ ಮಾಡಿ ಗೋವುಗಳ ಸೇವೆ ಮಾಡ್ತಾ ಹಾಗಂತ ಹಾಗಂತ ನನಗೆ ನರಕ ತಪ್ಪಿದಲ್ಲ, ತಪ್ಪಿದಲ್ಲ. ಗೋಶಾಪ ನನ್ನನ್ನು ಬಿಡೋದಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಮೂಕ ಹಸುಗಳ ತರಳಾಟ, ಆ ಬಿಸಿ ರಕ್ತದ ಭೀಕರತೆ ನನ್ನ ಕಣ್ಮುಂದೆ ಬಂದು ನನ್ನ ಹೃದಯವನ್ನೇ ಹಿಂಡಿ ಹಿಪ್ಪೆ ಮಾಡ್ತಾ ಇದೆ, ಹಿಕ್ಕಿ ಮಾಡ್ತಾ ಇದೆ. ಆ ಗೋ ಪಶುಗಳ ಕ್ರಂದನ ಭೀಕರತೆ. ಹೌದು, ನಾನು ಪಾಪಿ, ನಾನು ಪಾಪಿ. ಜನ್ಮ ಜನ್ಮಾಂತರ ಈ ಪಾಪ ನನ್ನನ್ನು ಬಿಡೋದಕ್ಕೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಇಂಥ ಗೊಂದಲದ ಪರಿಸ್ಥಿತಿಯಲ್ಲೂ ಆದಷ್ಟು ಬೇಗ ಈ ಊರನ್ನೇ ಬಿಟ್ಟು ಎಲ್ಲಾದರೂ ದೂರ ಹೋಗಿ ಬದುಕಿರುವವರೆಗೂ ಗೋಗಳ ಸೇವೆ ಮಾಡ್ತಾ ಕಾಲ ಕಳೀತೇನೆ, ಕಾಲ ಕಳೀತೇನೆ. ಇಲ್ಲಿಗೆ ಇಲ್ಲಿಗೆ ನನ್ನ ಕಾಡಿನ ಋಣ ತೀರ್ತು. ಆದಷ್ಟು ಬೇಗ ಇಲ್ಲಿಂದ ದೂರ.